ನೋಡಿ ಫ್ರೆಂಡ್ಸ್, ಈಗ ಬೆಳಗ್ಗೆ 5:30 ಆಗೈತಿ. ರಂಗೋಲಿ ಹಾಕಿದ್ದೀನಿ. ವೈಕುಂಠ ಏಕಾದಶಿಯ ಸ್ಪೆಷಲ್ ರಂಗೋಲಿ. ಸ್ಪೆಷಲ್ ಅಂತೇನಿಲ್ಲ, ಇದು ಯಾವಾಗಲೂ ಶುಕ್ರವಾರ ಹಾಕ್ತಾ ಇರ್ತೀನಿ. ಅದೇ ರಂಗೋಲಿನ ಡಬಲ್ ಗೆರೆ ಮೇಲೆ ಹಾಕಿದ್ದೀನಿ, ಡಬಲ್ ಎಳೆ ಮಾಡಿ ಹಾಕಿದ್ದೀನಿ. ಹೇಗಿತ್ತು ಅಂತ ಕಮೆಂಟ್ ಮಾಡಿ ಹೇಳಿ friends. Hi friends, welcome back to Vijju cooks and vlogs. Friends, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಎಲ್ಲರಿಗೂ ವೈಕುಂಠ ಏಕಾದಶಿಯ ಶುಭಾಶಯಗಳು. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಈಗ ಬೆಳಗ್ಗೆ ನಾನಿವತ್ತು ಶುಕ್ರವಾರ 6:45ರಿಂದ ಬ್ಲಾಗ್ ಮಾಡ್ತಾಯಿದ್ದೀನಿ. ಈಗ ನೋಡಿ ಫ್ರೆಂಡ್ಸ್, ಎಲ್ಲ ಕೆಲಸ ಆಯಿತು, ಸ್ನಾನ ಆಯಿತು ನಂದು. ಈಗ ಏನಂದರೆ ಪೂಜೆ ಮಾಡಬೇಕು. ಇವತ್ತು ನಂದೇ ಪೂಜೆ. ಇವತ್ತು ಕೂಡ ಇವತ್ತೇನು ಸ್ಪೆಷಲಾಗಿ ಪೂಜೆ ಮಾಡ್ತೀನಿ, ವೈಕುಂಠ ಏಕಾದಶಿ, ವೆಂಕಟರಮಣ ಎಲ್ಲರಿಗೂ ಒಳ್ಳೇದು ಮಾಡಲಿ, ಆಯುರ ಆರೋಗ್ಯ ಸುಖ ಸಂಪತ್ತು ಸಮೃದ್ಧಿ ಕೊಟ್ಟು ಕಾಪಾಡಲಿ ಎಲ್ಲರಿಗೂ ಅಂತ ಬೇಡ್ಕೊತೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಡೇ ಏನಿರ್ತೈತಿ ಏನಿಲ್ಲ, ಯಾವ ಥರ ಪೂಜೆ ಮಾಡ್ತೀನಿ ಏನಂತೆಲ್ಲ ತೋರಿಸ್ತೀನಿ, ನೋಡೋಣ ಬನ್ನಿ ಫ್ರೆಂಡ್ಸ್. ರಂಗೋಲಿ ಯಾವ ಥರ ಹಾಕೀನಿ ನೋಡಿ ಇವತ್ತು. ನೋಡಿ, ನಾನು ಸ್ನಾನ ಮಾಡಿ ಈ ಥರ ಇವತ್ತು ಸ್ಯಾರಿ ಉಟ್ಕೊಂಡು ಪೂಜೆ ಮಾಡ್ತಾಯಿದ್ದೀನಿ. ಇವತ್ತು ವೈಕುಂಠ ಏಕಾದಶಿ ಶುಕ್ರವಾರ ಇದೆ ಅಂತಂದೇಳಿ. ಯಾವಾಗಲೂ ನಾವೇನೇ ವಿಶೇಷ ದಿನಗಳಿದ್ದಾಗ ನಾವು ರೆಡಿಯಾಗಿ ಚೆಂದಾಗಿ ಹೆಣ್ಮಕ್ಳು ರೆಡಿಯಾಗಿ ಪೂಜೆ ಮಾಡಬೇಕು. ಅಂದರೆ ದೇವರು ನಾವು ಯಾವ ಥರ ಇರ್ತೀವಿ ಆ ಥರ ಅಸ್ತು ಅಂತಾನೆ. ಹಾಗಾಗಿ ನಾವು ಯಾವತ್ತಿಗೂ ಚೆಂದಾಗಿ ರೆಡಿಯಾಗಿ ಸೀರೆ ಉಟ್ಕೊಂಡು ಪೂಜೆ ಮಾಡಬೇಕು ದೇವ್ರ ಪೂಜೆನ. ಬನ್ನಿ, ನಾನು ಈ ಥರ ಯಾವ ಥರ ಕಾಣ್ತಾ ಇದ್ದೀನಿ ಇವತ್ತು. ಯೆಲ್ಲೋ ಕಲರ್ ಸೀರೆ ಉಟ್ಕೊಂಡಿದ್ದೀನಿ. ಯಾವ ಥರ ಕಾಣ್ತಾ ಇದ್ದೀನಿ ಏನಂತ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ಬನ್ನಿ, ಈಗ ಪೂಜೆ ಮಾಡೋಣ. ಯಾವ ಥರ ಮಾಡ್ತೀನಿ ಏನಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಈಗೆಲ್ಲ ಪೂಜೆ ಆಯ್ತು ನೋಡಿ, ಮಂಗಳಾರತಿ ಮಾಡ್ತೀನಿ. ದೇವ್ರ ಮನೆಗೆ ಸರಿಯಾಗಿ ವೀಡಿಯೋ ಮಾಡೋಕ್ಕೆ ಜಾಗನೇ ಇಲ್ಲ, ಅಡ್ಡ ಆಕತಿ, ಸಣ್ಣದಾಕತ್ತಲ್ಲ ದೇವ್ರ ಮನೆ. ಹಾಗಾಗಿ ಹಿಂಗೆ ಇಲ್ಲಿ ಸ್ಟ್ಯಾಂಡ್ ಮೇಲೆ ಫೋನ್ ಇಟ್ಟು ಮಾಡ್ತಾಯಿದ್ದೀನಿ. ನಿಮಗೆ ಕ್ಲಿಯರಾಗಿ ಕಾಣ್ತಾ ಇಲ್ಲ ದೇವ್ರ ಮನೆ. ಹಾಗಾಗಿ ಎಲ್ಲ ಪೂಜೆ ಎಲ್ಲ ಮುಗಿದ ಮೇಲೆ, ಎಲ್ಲ ಮುಗಿಸಿದ ಮೇಲೆ ಲಾಸ್ಟ್ ಮಂಗಳಾರತಿಗೆ ವೀಡಿಯೋ ಮಾಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಈಗ ಪೂಜೆ ಹೇಗಾಗಿದೆ ಏನಂತ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್.
ನೀಡಯ್ಯ ಬಾಳೆಲ್ಲ ಬೆಳಗುವ ಬೆಳಕ, ನಿನ್ನ ನಂಬಿದ ಜನಕ್ಕೆ ಇಹುದೇ ಎಲ್ಲ ಸುಖ ತಂದೆ ಕಾಯುವ ನಮ್ಮ ಕರಿಮುಖ. ಶರಣು ಶರಣಯ್ಯ ಶರಣು ಜನಕ, ನೀಡಯ್ಯ ಬಾಳೆಲ್ಲ ಬೆಳಗುವ ಬೆಳಕ. ಸೂರ್ಯನೆದುರಲಿ ಮಂಜು ಕರಗುವ ರೀತಿ, ನಿನ್ನ ನೆನೆಯಲು ಒಡನೆ ಓಡುವುದು ಭೀತಿ. ಸೂರ್ಯನೆದುರಲಿ ಮಂಜು ಕರಗುವ ರೀತಿ, ನಿನ್ನ ನೆನೆಯಲು ಒಡನೆ ಓಡುವುದು ಭೀತಿ. ನೀಡಯ್ಯ ಕಷ್ಟಗಳ ಗೆಲ್ಲುವ ಶಕ್ತಿ, ತೋರಯ್ಯ ನಿನ್ನಯ ಮಹಿಮೆಯ ಪ್ರೀತಿ. ಶರಣು ಶರಣಯ್ಯ ಶರಣು ಬೆನಕ, ನೀನಯ್ಯ ಬಾಳೆಲ್ಲ ಬೆಳಗುವ ಬೆಳಕ. ಎಲ್ಲಾರು ಒಂದಾಗಿ ನಿನ್ನ ನಲಿಸಿ ನಮಿಯೋದು ನೋಡೋಕೆ ಚೆನ್ನ. ಎಲ್ಲಾರು ಒಂದಾಗಿ ನಿನ್ನ ನೆಲೆಸಿ ನಮಿಯೋದು ನೋಡೋಕೆ ಚೆನ್ನ. ಗರಿಕೆ ತಂದರೆ ನೀನು ಕೊಡುವೆ ವರವನ್ನ. ಗತಿ ನೀನೆ ಬೆನಕನೇ, ಕೈ ಹಿಡಿಯು ನಮ್ಮ. ಬೆನಕ ಬೆನಕದಿ ಏಕದಂತ, ಪಚ್ಚೆ ಕಲ್ಲು ಪಾಣಿ ಮೆಟ್ಲು ಒಪ್ಪು ವಿಘ್ನೇಶ್ವರ, ನಿನಗೆ 21 ನಮಸ್ಕಾರಗಳು. ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಹೆಜ್ಜೆ ಕಾಲ್ಗಳ ಧನಿಯ ತೋರುತ, ಹೆಜ್ಜೆಯ ಮೇಲೊಂದೆಜ್ಜೆ ನಿಕ್ಕುತ, ಸಜನ ಸಾಧು ಪೂಜೆಯ ವೇಳೆಗೆ ಜಿಗೆಯೊಳಗಿನ ಬೆಣ್ಣೆಯಂತೆ. ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಲಕ್ಷ್ಮೀ ಬಾರಮ್ಮ. ಕನಕವೃಷ್ಟಿಯ ಕರೆಯುತ ಬಾರೆ, ಮನಕೆ ಮಾನವ ಸಿದ್ಧಿಯ ತೋರೆ, ದಿನಕರ ಕೋಟಿ ತೇಜದಿ ಹೊಳೆಯುವ ಜನಕರಾಯನ ಕುಮಾರಿ ಬಾರೆ. ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಶಂಕೆ ಇಲ್ಲದ ಭಾಗ್ಯವ ಕೊಟ್ಟು ಕಂಕಣ ಕೈಯ ತಿರುವುತ ಬಾರೆ, ಕುಂಕುಮಾರ್ಚಿತ ಪಂಕಜಲೋಚನ ವೆಂಕಟರಮಣನ ಬಿಂಕದ ರಾಣಿ. ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಅತ್ತಿತ್ತಲಗದ ಭಕ್ತರ ಮನೆಯೊಳು ನಿತ್ಯ ಮಹೋತ್ಸವ ನಿತ್ಯ ಸುಮಂಗಳಿ. ಅತ್ತಿತ್ತಲಗದ ಭಕ್ತರ ಮನೆಯೊಳು ನಿತ್ಯ ಮಹೋತ್ಸವ ನಿತ್ಯ ಸುಮಂಗಳಿ. ಸತ್ಯವ ತೋರುವ ಸಾಧು ಸಜ್ಜನರ ಚಿತ್ತದಿ ಹೊಳೆಯುವ ಪುತ್ತಳಿ ಬೊಂಬೆ. ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಸಕ್ಕರೆ ತುಪ್ಪದ ಕಾಲುವೆ ಹರಿಸಿ ಶುಕ್ರವಾರದ ಪೂಜೆಯ ವೇಳೆಗೆ, ಸಕ್ಕರೆ ತುಪ್ಪದ ಕಾಲುವೆ ಹರಿಸಿ ಶುಕ್ರವಾರದ ಪೂಜೆಯ ವೇಳೆಗೆ, ಅಕ್ಕರೆಯುಳ್ಳ ಅಳಗಿರಿ ರಂಗನ ಚೊಕ್ಕ ಪುರಂದರ ವಿಠಲನ ರಾಣಿ, ವಿಠಲನ ರಾಣಿ, ವಿಠಲನ ರಾಣಿ, ವಿಠಲನ ರಾಣಿ, ವಿಠಲನ ರಾಣಿ. ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಲಕ್ಷ್ಮೀ ಬಾರಮ್ಮ, ಲಕ್ಷ್ಮೀ ಬಾರಮ್ಮ, ಲಕ್ಷ್ಮೀ ಬಾರಮ್ಮ. ಏಡುಕೊಂಡಲ ವಾಸ ವೆಂಕಟರಮಣ ಗೋವಿಂದ ಗೋವಿಂದ. ಏಡುಕೊಂಡಲ ವಾಸ ವೆಂಕಟರಮಣ ಗೋವಿಂದ ಗೋವಿಂದ.
ನೋಡಿ ಫ್ರೆಂಡ್ಸ್, ನಮ್ಮ ಮನೆಯ ವೈಕುಂಠ ಏಕಾದಶಿಯ ವಿಶೇಷತೆಯ ಪೂಜೆ. ಇದೆಲ್ಲ ಮೇಲೆಲ್ಲ ಡೈಲಿ ಮಾಡೋಂಥ ಪೂಜೆ. ಇಲ್ಲಿ ಕೆಳಗಡೆ ವೆಂಕಟೇಶ್ವರನ ಫೋಟೋ ಉತ್ತರ ದಿಕ್ಕಿನಾಗಿಟ್ಟು ಪೂಜೆ ಮಾಡಿದ್ದೀನಿ. ಇವತ್ತು ಉತ್ತರ ದಿಕ್ಕು ಸ್ಪೆಷಲ್ ಅಲ್ಲ ವೆಂಕಟೇಶ್ವರಂದು ವೈಕುಂಠ ಏಕಾದಶಿದು, ಹಂಗಾಗಿ ಉತ್ತರ ದಿಕ್ಕಿನಾಗಿಟ್ಟು ಪೂಜೆ ಮಾಡಿದ್ದೀನಿ. ನೋಡಿ ಫ್ರೆಂಡ್ಸ್, ಈಗ ಕಾಫಿ ಕುಡಿತಾ ಇದ್ದೀನಿ. ಪೂಜೆ ಎಲ್ಲ ಮುಗೀತು. ಪೂಜೆ ಎಲ್ಲ ಮುಗಿಸ್ಕೊಂಡು ಈಗ ಕಾಫಿ ಟೈಮ್. ಕಾಫಿ ಕುಡಿದು ಆಮೇಲೆ ನೋಡ್ಬೇಕು ಮಧ್ಯಾಹ್ನ ಏನಾದ್ರು ಟಿಫನ್ ಮಾಡ್ಕೊಂಡಿದ್ದು. ಇವತ್ತು ಒಬ್ಬಳೇ ದಿನಲ್ಲ, ಏನಾದ್ರು ಉಪ್ಪಿಟ್ಟು ಏನಾದ್ರು ಮಾಡ್ಕೊತೀನಿ. ಹಾಗಾಗಿ ನೋಡೋದು ಈಗ ಕೆಲಸ. ಇವತ್ತೇನು ಬಟ್ಟೆ ಗಿಟ್ಟೆ ಒಗಿಬಾರ್ದು ಅನ್ಕೊಂಡಿದ್ದೀನಿ. ಏಕಾದಶಿ ಎಲ್ಲ ದೇವಸ್ಥಾನಕ್ಕೆ ಹೋಗ್ಬೇಕಂತ ಸಾಯಂಕಾಲ, ಹಾಗಾಗಿ ಬಟ್ಟೆ ಏನು ಒಗ್ಯಂಗಿಲ್ಲ ಈಗ. ಬಾಂಡೆ ಎಲ್ಲ ಬೆಳಗ್ಗೆನೇ ತಿಕ್ಬಿಟ್ಟೀನಿ. ಇವತ್ತೇನು ಕೆಲಸ ಇಲ್ಲ ನೋಡಿರಿ, ಫ್ರೀ ಅಂದರೆ ಫ್ರೀ ಅದೀನಿ ಈಗ. ಕಾಫಿ ಕುಡಿದು ಇವತ್ತು ಬರೀ ಪಿಕ್ಚರ್ ನೋಡ್ಕೊಂತ ಕುಂತ್ಬಿಡ ಟಿವ್ಯಾಗ. ಬನ್ನಿ ಫ್ರೆಂಡ್ಸ್, ಎಲ್ಲರೂ ಕಾಫಿ ಕುಡಿಯೋಣ. ನೋಡಿ ಫ್ರೆಂಡ್ಸ್, ಈಗ 2 ಗಂಟೆ ಆಗೈತಿ. ಈಗ ಉಪ್ಪಿಟ್ಟು ಮಾಡ್ಕೊತ ಇದ್ದೀನಿ. ಇಲ್ಲಿ ಮಠ ಕಂಟ್ರೋಲ್ <laughs> ಮಾಡ್ಕೊಂಡೆ. ಯಪ್ಪ, ಒಬ್ಬಾಕೆ ಅದೀನಿ, ಏನು ಮಾಡ್ಕೊಳೋದು ಬೇಜಾರಾಗಿ ಸುಮ್ಮನೆ ಕುತ್ಕೊಂಡಿದ್ದೆ ಬರೀ ಕಾಫಿ ಕುಡಿದು. ಹೊಟ್ಟೆ ಕೇಳ್ಬೇಕಲ್ಲ, ಹಾಗಾಗಿ ಒಂದಿಟ್ಟು ಉಪ್ಪಿಟ್ಟಾರ ಮಾಡ್ಕೊಳೋಣ ಅಂತ ಉಪ್ಪಿಟ್ಟು ಮಾಡ್ಕೊತ ಇದ್ದೀನಿ ಒಬ್ಳಿಗೆ. ಒಬ್ಳಿಗೆ ಏನಾರ ಮಾಡ್ಕೊಳಕ್ಕೂ ಬೇಜಾರು. ನಮ್ಮ ಮನೇಲಿದ್ದರೆ ಎಲ್ಲ ಹದವಾಗಿ ಎಷ್ಟು ಚೆನ್ನಾಗಿ ಮಾಡ್ತೀನಿ ಅಡ್ಗೆನ, ಅವ್ರು ತಿಂತಾರಲ್ಲ ಅನ್ನೋ ಖುಷಿಗೆ. ಒಬ್ಬಳೇ ಇದ್ದರೆ ಏನು ಒಬ್ಬಾಕಿಗೆ ಏನು ಮಾಡ್ಕೊಳೋದಂತ ಬೇಜಾರಾಕೈತಿ. ಅದಕ್ಕೆ ಹೇಳೋದು, ಮನ್ಯಾಗ ಗಂಡು ಮಕ್ಳಿದ್ರೆ ಚೆನ್ನಾಗಿ ಅಂತಂದೇಳಿ. ಆದರೆ ಇಲ್ಲಿ ಮಟ್ಟ 2 ಗಂಟೆ ಮಟ್ಟ ಸುಮ್ಮನೆ ಅದೇ, 2 ಗಂಟೆಯಿಂದ ತಡ್ಕೊಳಕ್ಕಾಗಲಿಲ್ಲ. ಹಾಗಾಗಿ ಈಗ ಸ್ವಲ್ಪ ಉಪ್ಪಿಟ್ಟು ಮಾಡ್ಕೊಂಡು ತಿನ್ನೋಣ.
ಒಬ್ರಿಗಾಗಿ ಎಷ್ಟು ಮಾಡ್ಕೋಬೇಕಂತ ಗೊತ್ತಾಗೋದಿಲ್ಲ. ಸ್ವಲ್ಪ ಮಾಡ್ಕೊಳ್ಳೋಣ ಅನ್ಕೊಂಡಿನಿ. ಮೊದಲೇ ತಿನ್ನೋಕೆ ಬೇಜಾರು, ಸುಮ್ಮನೆ ಏನು ಮಾಡ್ಕೋಬೇಕಲ್ಲ, ಹಂಗಾಗಿ. ಹಂಗೆ ಅಲ್ಲಿ ಹೊರಗೆ ಟಿವಿ ಒದರೋದು ಒದರೋದು ನಮ್ಮದು. ಪಿಕ್ಚರ್ ನೋಡ್ತಾ ಕುಂತಿದ್ದೆ. ನೀವೆಲ್ಲ ವೈಕುಂಠ ಏಕಾದಶಿ ಯಾವ ಥರ ಆಚರಣೆ ಮಾಡಿದ್ರಿ ಫ್ರೆಂಡ್ಸ್? ನಿಮ್ಮ ಮನೆಯಲ್ಲಿ ಯಾವ ಥರ ಪೂಜೆ ಮಾಡಿದ್ರಿ? ಏನು ಸ್ಪೆಷಲ್ ಮಾಡಿದ್ರಿ ವೈಕುಂಠ ಏಕಾದಶಿಗೆ?
ಈಗ ನೋಡಿ ಫ್ರೆಂಡ್ಸ್, ಎಲ್ಲ ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ. ನಮ್ಮ ಮನೆಯವರು ಬಂದ್ರು ಈಗ. ಹಂಗಾಗಿ ಎಲ್ಲ ಫ್ರೆಶ್ ಅಪ್ ಆಗಿ ಸ್ಯಾರಿ ಉಟ್ಕೊಂಡು ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ.
ಹೋಗೋಣ್ರಾ ಗುಡಿಗೆ? ಓಕೆನಾ? ರೆಡಿನಾ?
ದೇವಸ್ಥಾನಕ್ಕೆ ಹೋಗೋಣ ಬನ್ನಿ ಫ್ರೆಂಡ್ಸ್. ನೋಡಿ, ಬಂದ್ವಿ ದೇವಸ್ಥಾನಕ್ಕೆ. ಇದು ನೃಪತುಂಗ ಬೆಟ್ಟದ ಹತ್ರ ಐತಿ ಇದು. ಕಾಶಿ ಮಠ ದೇವಸ್ಥಾನ ವೆಂಕಟೇಶ್ವರಂದು.
ಏ, ಇಲ್ಲಿಂದನ ಕ್ಯೂ ಏನ್ರಿ ಇದು?
ಎಷ್ಟು ರಶ್ ಐತಂದ್ರೆ ನಾವು ಬಂದಿರೋದೇ 7 ಗಂಟೆ ಮೇಲೆ ಬಂದೀವಿ, ಆದ್ರೂ ಇಷ್ಟು ಗಲಾಟೆ ಐತಿ. ನೋಡಿದ್ರೆ ಕ್ಯೂ ಎಷ್ಟು ಐತಿ ಫ್ರೆಂಡ್ಸ್. ಫುಲ್ ಗಲಾಟೆ, ಡೆಕೋರೇಷನ್ ಎಲ್ಲ ಚೆನ್ನಾಗಿ ಮಾಡ್ಯಾರ. ಹೋಗ್ತಾ ಇದೀವಿ, ಬನ್ನಿ ಹೋಗೋಣ, ನೋಡೋಣ ಎಷ್ಟು ರಶ್ ಐತಿ, ಎಷ್ಟು ಕ್ಯೂ ಐತಿ, ಯಾವಾಗ ಆಕೈತಿ ದರ್ಶನ ನೋಡೋಣ ಬನ್ನಿ ಫ್ರೆಂಡ್ಸ್.
ವೆಂಕಟರಮಣ ಗೋವಿಂದ ಗೋವಿಂದ.
ವೆಂಕಟರಮಣ ಗೋವಿಂದ ಗೋವಿಂದ.
ನೋಡಿ, ಅಲ್ಲಿ ಕ್ಯೂ ನಿಂತ್ಕೊಂಡು ಬಂದ್ವಲ್ಲ, ಈ ಕಡೆ ಮತ್ತೆ ಒಳಗೆ ಬಂದಮೇಲೆ ಹಿಂಗೆಲ್ಲ ಚೇರ್ ಹಾಕಿದ್ದಾರೆ, ಇಲ್ಲಿ ಕುಂದ್ರಿಸ್ತಾರ. ಮತ್ತೆ ನೆಕ್ಸ್ಟ್ ಬಿಡ್ತಾರೆ ಇಲ್ಲಿಂದ. ಅಲ್ಲಿ ಒಳಗಡೆ ಖಾಲಿ ಆದಮೇಲೆ ಮತ್ತೆ ನಮ್ಮನ್ನು ಬಿಡ್ತಾರೆ. ನೋಡಿ, ಇಷ್ಟು ಜನ ಕೂತ್ಕೊಂಡಿದ್ದೀವಿ ಇಲ್ಲಿ. ವ್ಯವಸ್ಥೆ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ.
ಮುಂದೆ.
ಸ್ವಲ್ಪ ನಿಲ್ಲಿ, ಒಂದು ನಿಮಿಷ.
ನಮ್ಮ ಫೋಟೋ ಬೇಡ, ಬನ್ನಿ. ರೋಡಲ್ಲಿ ಕ್ಯೂ ನಿಂತಿದೆ, ಎಲ್ಲರಿಗೂ ಚಾನ್ಸ್ ಕೊಡಬೇಕು.
ಆಪತ್ ಬಾಂಧವ ಗೋವಿಂದ ಗೋವಿಂದ, ಆಪತ್ ಬಾಂಧವ ಗೋವಿಂದ ಗೋವಿಂದ, ಆಪತ್ ಬಾಂಧವ ಗೋವಿಂದ ಗೋವಿಂದ, ಆಪತ್ ಬಾಂಧವ ಗೋವಿಂದ ಗೋವಿಂದ, ಆಪತ್ ಬಾಂಧವ ಗೋವಿಂದ ಗೋವಿಂದ ಗೋವಿಂದ.
ಶಂಕರ ಮಿತ್ರನೆ ಬಾರೋ, ಪಂಕಜನಾಭ ಪರಮ ಪವಿತ್ರ ಶಂಕರ ಮಿತ್ರನೆ ಬಾರೋ, ವೆಂಕಟರಮಣನೆ ಬಾರೋ, ಶೇಷಾಚಲವಾಸನೆ ಬಾರೋ. ಮುದ್ದು ಮುಖದ ಮಗುವೇ, ನಿನಗೆ ಮುದ್ದನು ಕೊಡುವೆನು ಬಾರೋ. ಮುದ್ದು ಮುಖದ ಮಗುವೇ, ನಿನಗೆ ಮುದ್ದನು ಕೊಡುವೆನು ಬಾರೋ.
ನಿರ್ಭಯವೇಕೆ ನಿನ್ನೊಳಗೆ ನಾ ವಂದಿತೇನೋ ಬಾರೋ ವೆಂಕಟರಮಣನೆ ಬಾರೋ ಶೇಷಾಚಲ ಆನಂದ ಮೂರ್ತಿಯೇ ಬಾರೋ ಮಂದರಗಿರಿಯ ನೆಲೆಸಿದ ಆನಂದ ಮೂರ್ತಿಯೇ ಬಾರೋ ನಂದನ ಕಂದ ಗೋವಿಂದ ಮುಕುಂದ ಇಂದ್ರಿಯ.
ನೋಡಿ ಫ್ರೆಂಡ್ಸ್, ದರ್ಶನ ಮಾಡ್ಕೊಂಡು ಎಲ್ಲ ಹೊರಗಡೆ ಬಂದ್ವಿ ಈಗ. ಇಲ್ಲಿ ಪ್ರಸಾದ ಕೊಡ್ತಾ ಇದ್ರು, ಆ ಪ್ರಸಾದ ತೊಗೊತಾ ಇದ್ದೀವಿ. ಲಾಡು ಮತ್ತು ಕಡಲೆಬೇಳೆ ಉಸುಳಿ. ನೋಡಿ ಫ್ರೆಂಡ್ಸ್, ನಾವು ದರ್ಶನ ಮಾಡ್ಕೊಂಡು ಪ್ರಸಾದ ತೊಗೊಂಡು ಒಳ್ಳೆ ಹೊರಗೆ ಬಂದರು. ಮತ್ತು ಇನ್ನಿಷ್ಟಿನ ಕ್ಯೂ ಐತಿ. ಹಬ್ಬ ಏನು ಇವ್ರಿಗೆ ಎಷ್ಟು ಗಂಟೆ ಸಿಗತ್ತೆ ಗೊತ್ತಿಲ್ಲ. ನಾವು ಹೊರಗಡೆ ಬಂದಾಗ 8 ಗಂಟೆ ಆಯಿತು. ಈಗ ಇವ್ರಿಗೆ ಎಷ್ಟು ಗಂಟೆ ಮಟ್ಟ ಕ್ಯೂ ಆಗತ್ತೆ ದರ್ಶನ ಆಗತ್ತೆ ಗೊತ್ತಿಲ್ಲ. ಇನ್ನು ಇಷ್ಟು ಜನ ಅದಾರ. ನಾವು ಎಲ್ಲಿಂದ ಹೋಗಿದ್ವಿ ಅಲ್ಲಿ ಮಟನೇ ಮತ್ತೆ ಇನ್ನೂ ಕ್ಯೂ ಐತಿ.
ದರ್ಶನ ಮುಗಿಯುತ್ತೆ, ಬೇಗ ಬೇಗ ಹೋಗ್ಬೇಕು.
ನೋಡಿ ಫ್ರೆಂಡ್ಸ್, ಈಗ ಬಂದ್ವಿ ದೇವಸ್ಥಾನದಿಂದ. ಎಷ್ಟು ಚೆನ್ನಾಗಿತ್ತಲ್ಲ ದೇವಸ್ಥಾನ, ನೋಡಿದ್ರಲ್ಲ. ಕಾಶಿ ಮಠ, ನೃಪತುಂಗ, ಏನಿದೆ, ನೃಪತುಂಗ ಬೆಟ್ಟ ಅಲ್ಲ, ಅಲ್ಲಿ ಕಾಶಿ ಮಠ, ಅಲ್ಲಿ ಬರುತ್ತೆ ದೇವಸ್ಥಾನ ಹುಬ್ಬಳ್ಳಿ ಒಳಗೆ ವೆಂಕಟೇಶ್ವರಂದು. ಫುಲ್ಲು ರಶ್ಶು, ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ರು. ಭಾಳ ಗಲಾಟೆ ಇತ್ತು. ನಾವು ಅಷ್ಟು ಲೇಟಾಗಿ ಹೋದ್ರು ಕೂಡ ಅಷ್ಟು ಗಲಾಟೆ ಇತ್ತು, ಕ್ಯೂನು ಅಷ್ಟಿತ್ತು. ಮತ್ತು ನಾವು ಹೊಳ್ಳಿ ಬಂದಾಗ ನೋಡಿದ್ರಲ್ಲ ಎಷ್ಟು ಕ್ಯೂ ಇತ್ತು ಅಂತಂದೇಳಿ. ಎಲ್ಲರಿಗೂ ವೆಂಕಟರಮಣ ಎಲ್ಲ ಒಳ್ಳೇದು ಮಾಡಲಿ, ಆಯುರ ಆರೋಗ್ಯ ಸುಖ ಸಂಪತ್ತು ಸಮೃದ್ಧಿ ಕೊಟ್ಟು ಕಾಪಾಡಲಿ, ಎಲ್ಲ ಒಳ್ಳೇದಾಗಲಿ 2025 ಅಂತ ವೆಂಕಟರಮಣ ಹತ್ರ ಬೇಡ್ಕೊಂತೀನಿ ಫ್ರೆಂಡ್ಸ್. ಇದು ಏಕಾದಶಿಯ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮ್ಗೆ ಹೇಗೆ ಅನ್ನಿಸ್ತು ಏನಂತ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಫ್ರೆಂಡ್ಸ್, ಎಲ್ಲರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋಕ್ಕೆ ಆಗಕ್ಕೆ ಹೇಳಿದೆ ನಿಮ್ಮ ಫ್ರೆಂಡ್ಸಿಗೆಲ್ಲ. ಆದಷ್ಟು ಫುಲ್ ವೀಡಿಯೋ ನೋಡಿ. ಮತ್ತೊಂದು ಬ್ಲಾಗ್ನ ಸಿಗ್ತೀನಿ ಫ್ರೆಂಡ್ಸ್. ಬಾಯ್ ಫ್ರೆಂಡ್ಸ್, ನಮಸ್ಕಾರ.